ಕರ್ನಾಟಕ ರಾಜ್ಯದ ಎಲ್ಲಾ ಸಾರ್ವಜನಿಕರಿಗೆ ಇದೇ ಸೆಪ್ಟೆಂಬರ್ ಒಂದರಿಂದ ಆರು ಹೊಸ ರೂಲ್ಸ್ ಜಾರಿ ರಾಜ್ಯದ ಪ್ರತಿಯೊಬ್ಬರ ಮೇಲೂ ಕೂಡ ಇದೇ ಸೆಪ್ಟೆಂಬರ್ ಒಂದರಿಂದ ಹೊಸ ನಿಯಮಗಳು ಜಾರಿಯಾಗಲಿದ್ದು ಈ ಹೊಸ ಬದಲಾವಣೆಗಳು ಇದೇ ಸೆಪ್ಟೆಂಬರ್ ಒಂದರಿಂದ ಅನ್ವಯವಾಗುತ್ತವೆ ಯಾರ ಬಳಿ ಬ್ಯಾಂಕ್ ಅಕೌಂಟ್ ಇದೆಯೋ ಅವರಿಗೂ ಕೂಡ ಮತ್ತು ಮನೆಯಲ್ಲಿ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ ಇದ್ದವರಿಗೆ ಹಾಗೂ ಆಧಾರ್ ಕಾರ್ಡ್ ಇದ್ದವರಿಗೆ ಮತ್ತು ಇನ್ನೂ ಕೂಡ ಸಾಕಷ್ಟು ಹೊಸ ರೂಲ್ಸ್ಗಳು ಜಾರಿಗೊಳಿಸಲಿವೆ ಇದೇ ಸೆಪ್ಟೆಂಬರ್ ಒಂದರಿಂದ ಅನೇಕ ರೀತಿಯ ಬದಲಾವಣೆಗಳು ಆಗಲಿವೆ ಬನ್ನಿ ಇದೇ ಸೆಪ್ಟೆಂಬರ್ ಒಂದರಿಂದ ಆರು ಹೊಸ ರೂಲ್ಸ್ ಜಾರಿಯಾಗಲಿದ್ದು ಯಾವ್ಯಾವು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ ನೋಡುವ ಮೊದಲು ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಪ್ರತಿ ತಿಂಗಳ ಮೊದಲ ದಿನಾಂಕದಂದು ಸರ್ಕಾರವು ಎಲ್ ಪಿ ಜಿ ಬೆಲೆಯನ್ನು ಬದಲಾಯಿಸುತ್ತೆ ವಾಣಿಜ್ಯ ಅನಿಲ ಸಿಲಿಂಡರ್ಗಳ ಬೆಲೆಯನ್ನು ಎಲ್ ಪಿ ಜಿಗೆ ಬದಲಾಯಿಸಲಾಗಿದೆ ಅಂತಹ ಪರಿಸ್ಥಿತಿಯಲ್ಲಿ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯಲ್ಲಿ ಈ ಬಾರಿಯೂ ಬದಲಾವಣೆಯನ್ನು ನಿರೀಕ್ಷಿಸಲಾಗಿದೆ ಕಳೆದ ತಿಂಗಳು ವಾಣಿಜ್ಯ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನು ಎಂಟು ಪಾಯಿಂಟ್ ಐದು ಸೊನ್ನೆ ರೂಗೆ ಹೆಚ್ಚಿಸಲಾಗಿತ್ತು ಜುಲೈನಲ್ಲಿ ಅದರ ಬೆಲೆಯನ್ನು ಮೂವತ್ತು ರೂಗೆ ಇಳಿಸಲಾಗಿತ್ತು ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಗಳ ಜೊತೆಗೆ ತೈಲ ಮಾರುಕಟ್ಟೆ ಕಂಪನಿಗಳು ಏರ್ ಟರ್ಬೈನ್ ಇಂಧನ ಎಟಿಎಫ್ ಮತ್ತು ಸಿ ಎನ್ ಜಿ ಪಿ ಎನ್ ಜಿ ಬೆಲೆಯನ್ನು ಸಹ ಪರಿಷ್ಕರಿಸುತ್ತವೆ ಈ ಕಾರಣಕ್ಕಾಗಿ ಅವುಗಳ ಬೆಲೆಯಲ್ಲಿ ಬದಲಾವಣೆಯನ್ನು ಮೊದಲ ದಿನಾಂಕದಂದು ಕಾಣಬಹುದು ನಕಲಿ ಕರೆಗಳಿಗೆ ಸಂಬಂಧಿಸಿದ ನಿಯಮ ಸೆಪ್ಟೆಂಬರ್ ಒಂದರಿಂದ ನಕಲಿ ಕರೆಗಳು ಮತ್ತು ಸಂದೇಶಗಳನ್ನ ನಿಗ್ರಹಿಸಬಹುದು ನಕಲಿ ಕರೆಗಳು ಮತ್ತು ನಕಲಿ ಸಂದೇಶಗಳನ್ನ ನಿಗ್ರಹಿಸಲು ಟ್ರಾಯ್ ಟೆಲಿಕಾಂ ಕಂಪನಿಗಳಿಗೆ ಸೂಚನೆ ನೀಡಿದೆ ಇದಕ್ಕಾಗಿ ಟ್ರಾಯ್ ಕಟ್ಟುನಿಟ್ಟಿನ ಮಾರ್ಗಸೂಚಿ ಹೊರಡಿಸಿದೆ ಜಿಯೋ ಏರ್ಟೆಲ್ ವೋಡಾಫೋನ್ ಐಡಿಯಾ ಬಿಎಸ್ಎನ್ಎಲ್ ನಂತಹ ಟೆಲಿಕಾಂ ಕಂಪನಿಗಳಿಗೆ ಸೆಪ್ಟೆಂಬರ್ ಮೂವತ್ತರ ಒಳಗೆ ನೂರ ನಲವತ್ತು ಮೊಬೈಲ್ ಸಂಖ್ಯೆ ಸರಣಿಯಿಂದ ಪ್ರಾರಂಭವಾಗುವ ಟೆಲಿ ಮಾರ್ಕೆಟಿಂಗ್ ಕರೆಗಳು ಮತ್ತು ವಾಣಿಜ್ಯ ಸಂದೇಶಗಳನ್ನ ಡಿಸ್ಟ್ರಿಬ್ಯೂಟೆಡ್ ಲೆಡ್ಜರ್ ಟೆಕ್ನಾಲಜಿ ಪ್ಲಾಟ್ಫಾರ್ಮ್ಗೆ ಸ್ಥಳಾಂತರಿಸುವಂತೆ ಟ್ರೈ ಹೇಳಿದೆ ಸೆಪ್ಟೆಂಬರ್ ಒಂದರಿಂದ ನಕಲಿ ಕರೆಗಳನ್ನು ನಿಲ್ಲಿಸಲಾಗುವುದು ಎಂದು ನಿರೀಕ್ಷಿಸಲಾಗಿದೆ ಸೆಪ್ಟೆಂಬರ್ ಒಂದರಿಂದ ಎಚ್ ಡಿ ಎಫ್ ಸಿ ಬ್ಯಾಂಕ್ ಯುಟಿಲಿಟಿ ವಹಿವಾಟಿನ ಮೇಲೆ ರಿವಾರ್ಡ್ ಪಾಯಿಂಟ್ಗಳ ಮಿತಿಯನ್ನು ನಿಗದಿಪಡಿಸಲಿದೆ ಇದರ ಅಡಿಯಲ್ಲಿ ಗ್ರಾಹಕರು ಈ ವಹಿವಾಟುಗಳಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ಪಾಯಿಂಟ್ಗಳನ್ನು ಮಾತ್ರ ಗಳಿಸಬಹುದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ನಿಂದ ಶೈಕ್ಷಣಿಕ ಪಾವತಿ ಮಾಡುವವರಿಗೆ ಹೆಚ್ ಡಿ ಎಫ್ ಸಿ ಬ್ಯಾಂಕ್ ಯಾವುದೇ ಬಹುಮಾನವನ್ನು ನೀಡೋದಿಲ್ಲ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎಚ್ ಸಿ ಫಸ್ಟ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ನಲ್ಲಿ ಪಾವತಿಸಬೇಕಾದ ಕನಿಷ್ಠ ಮೊತ್ತವನ್ನು ಕಡಿಮೆ ಮಾಡುತ್ತೆ ಪಾವತಿ ದಿನಾಂಕವನ್ನು ಹದಿನೆಂಟರಿಂದ ಹದಿನೈದು ದಿನಗಳಿಗೆ ಇಳಿಸಲಾಗುವುದು ಇದಲ್ಲದೆ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಯು ಪಿ ಐ ಮತ್ತು ಇತರ ಪ್ಲಾಟ್ಫಾರ್ಮ್ಗಳಲ್ಲಿ ಪಾವತಿಗಳಿಗಾಗಿ ರೂಪೆ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸುವ ಗ್ರಾಹಕರು ಇತರ ಪಾವತಿ ಸೇವಾ ಪೂರೈಕೆದಾರರ ಕ್ರೆಡಿಟ್ ಕಾರ್ಡ್ಗಳನ್ನ ಬಳಸುವವರಂತೆ ರಿವಾರ್ಡ್ ಪಾಯಿಂಟ್ಗಳನ್ನ ಗಳನ್ನ ಪಡಿತಾರೆ ತುಟ್ಟಿ ಸೆಪ್ಟೆಂಬರ್ನಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ದೊಡ್ಡ ಘೋಷಣೆ ಮಾಡುವ ಸಾಧ್ಯತೆ ಇದೆ ಸರ್ಕಾರವು ನೌಕರರು ಶೇಕಡಾ ಮೂರರಷ್ಟು ತುಟ್ಟಿ ಹೆಚ್ಚಿಸಬಹುದು ಎಂದು ನಿರೀಕ್ಷಿಸಲಾಗಿದೆ ಪ್ರಸ್ತುತ ಸರ್ಕಾರಿ ನೌಕರರಿಗೆ ಶೇಕಡಾ ಐವತ್ತರಷ್ಟು ತುಟ್ಟಿ ಭತ್ಯೆ ಡಿ ಎ ನೀಡಲಾಗ್ತಾ ಇದು ಶೇಕಡಾ ಮೂರರಷ್ಟು ಹೆಚ್ಚಳದ ನಂತರ ಇದು ಶೇಕಡಾ ಐವತ್ಮೂರರಷ್ಟು ಇರುತ್ತೆ ಉಚಿತ ಆಧಾರ್ ಕಾರ್ಡ್ ನವೀಕರಣ ಆಧಾರ್ ಕಾರ್ಡ್ ಅನ್ನ ಉಚಿತವಾಗಿ ನವೀಕರಿಸಲು ಕೊನೆಯ ದಿನಾಂಕವನ್ನ ಸೆಪ್ಟೆಂಬರ್ ಹದಿನಾಲ್ಕು ಎಂದು ನಿಗದಿಪಡಿಸಲಾಗಿದೆ ಇದರ ನಂತರ ಆಧಾರ್ಗೆ ಸಂಬಂಧಿಸಿದ ಕೆಲವು ವಿಷಯಗಳನ್ನ ಉಚಿತವಾಗಿ ನವೀಕರಿಸಲು ನಿಮಗೆ ಸಾಧ್ಯ ಆಗುವುದಿಲ್ಲ ಸೆಪ್ಟೆಂಬರ್ ಹದಿನಾಲ್ಕರ ನಂತರ ನವೀಕರಿಸಲು ಶುಲ್ಕವನ್ನ ಪಾವತಿಸಬೇಕಾಗುತ್ತೆ